Hello everyone, welcome to Anushruthi Art Zone. Friends, ಹಣ್ಣುಗಳು ತಿನ್ನೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಲ್ವಾ? ಇಲ್ಲಿ ನೋಡಿ, ನಾನು ಚೆರ್ರಿ ಹಣ್ಣುಗಳನ್ನು ತಂದಿದ್ದೀನಿ. ಇದೇ ರೀತಿ ಸ್ಟ್ರಾಬೆರಿ ಆಗಿರಬಹುದು, ದ್ರಾಕ್ಷಿ ಆಗಿರಬಹುದು, ನೇರಳೆ ಹಣ್ಣು, ಯಾವುದೇ ಹಣ್ಣುಗಳಾಗಿದ್ದರೂ ಕೂಡ ಅವುಗಳಿಗೆ ತುಂಬಾ ಕೀಟನಾಶಕ ಸಿಂಪಡಿಸಿರ್ತಾರೆ ಅಲ್ವಾ? ಹಾಗಾಗಿ ತಿನ್ನೋದಕ್ಕೆ ಮುಂಚೆ ಹಣ್ಣುಗಳನ್ನು ಚೆನ್ನಾಗಿ ತೊಳಿಬೇಕಾಗತ್ತೆ. ಕೇವಲ ನೀರಿನಿಂದ ತೊಳೆಯೋದ್ರಿಂದ ಪೂರ್ತಿಯಾಗಿ ಕೀಟನಾಶಕಗಳನ್ನು ಕ್ಲೀನ್ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ನೋಡಿ, ಒಂದು ಪಾತ್ರೆಯಲ್ಲಿ ನೀರು ತಗೊಂಡು ಅದರಲ್ಲಿ ಒಂದು ಚಮಚ ಉಪ್ಪನ್ನು ಹಾಕಿ, ಹಾಗೆಯೇ ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ಅಂದರೆ ಅಡುಗೆ ಸೋಡಾವನ್ನು ಹಾಕಬೇಕು. ಇದೆರಡೂ ಹಾಕಿದ ನಂತರ ನೀರನ್ನು ಹೀಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದ್ರ ಒಳಗಡೆಗೆ ನಾನೀಗ ಹಣ್ಣುಗಳನ್ನು ಹಾಕ್ತಾಯಿದ್ದೀನಿ. ಉಪ್ಪು ಮತ್ತು ಬೇಕಿಂಗ್ ಸೋಡಾ ಮಿಕ್ಸ್ ಆಗಿರುವಂತಹ ನೀರಿನಲ್ಲಿ ಹಣ್ಣುಗಳನ್ನು ಚೆನ್ನಾಗಿ ತಿಕ್ಕಿ ತೊಳಿಬೇಕು. 2ರಿಂದ 3 ನಿಮಿಷದವರೆಗೂ ಹೀಗೇ ತೊಳಿಬೇಕಾಗತ್ತೆ. ಹಾಗಂತ ತುಂಬ ಹೊತ್ತು ಈ ತರಹ ನೀರಿನಲ್ಲಿ ಹಣ್ಣುಗಳನ್ನು ಬಿಟ್ಟು ಬಿಡಬಾರ್ದು. ಯಾಕೆಂದರೆ ಕೆಲವು ಹಣ್ಣುಗಳು ನೀರಿನಲ್ಲಿ ನೆನೆದ ನಂತರ ಮೆತ್ತಗಾಗಿಬಿಡುತ್ತೆ. ಹಾಗಾಗಿ ನೋಡಿ, 2ರಿಂದ 3 ನಿಮಿಷ ತೊಳೆದ ನಂತರ ಈ ನೀರನ್ನು ಚೆಲ್ಲಿಬಿಟ್ಟು ಮತ್ತೆ ಒಳ್ಳೆ ನೀರಿನಲ್ಲಿ ಇನ್ನೊಮ್ಮೆ ಇವುಗಳನ್ನು ತೊಳಿಬೇಕಾಗತ್ತೆ. ನೋಡಿ, ಈಗ ಹಣ್ಣುಗಳು ತಿನ್ನೋದಕ್ಕೆ ರೆಡಿ ಆಯಿತು. ನೀವು ಈ ಮೆಥಡನ್ನು ದ್ರಾಕ್ಷಿ ಹಣ್ಣು, ನೇರಳೆ ಹಣ್ಣು, ಸ್ಟ್ರಾಬೆರಿ ಇವುಗಳನ್ನು ತೊಳೆಯೋದಕ್ಕೂ ಕೂಡ ಬಳಸಬಹುದು. ನೆಕ್ಸ್ಟ್ ಒಂದು ಐಡಿಯಾ ತಿಳಿಸ್ತೀನಿ ನೋಡಿ. ನಾವೆಲ್ಲರೂ ಸೊಪ್ಪನ್ನು ಬಳಸ್ತಾನೆ ಇರ್ತೀವಿ ಅಲ್ವಾ? ಅದರಲ್ಲಿ ಮೆಂತೆ ಸೊಪ್ಪು, ಪರೋಟ, ಮೆಂತೆ ಚಪಾತಿ ಇವುಗಳನ್ನು ಮಾಡೋದಕ್ಕೆ ಉಪಯೋಗಿಸ್ತಾ ಇರ್ತೀವಿ. ಅದಕ್ಕೆ ಈ ರೀತಿ ಸೊಪ್ಪನ್ನು ಬಿಡಿಸೋವಾಗ ಕೇವಲ ಎಲೆಗಳು ಬೇಕಾಗತ್ತೆ. ಸಾರಿಗೆ ಆದರೆ ಸ್ವಲ್ಪ ಕಡ್ಡಿ ಜೊತೆಗೆ ಕೂಡ ಹಾಕಬಹುದು. ಆದರೆ ಪರೋಟ ಮಾಡೋದಕ್ಕೆ ಕೇವಲ ಎಲೆಗಳನ್ನು ಬಿಡಿಸ್ಕೋಬೇಕಾಗತ್ತಲ್ವಾ? ಒಂದೊಂದೇ ಎಲೆಗಳನ್ನು ಬಿಡಿಸೋದು ಕಷ್ಟ ಆಗುತ್ತೆ ಅಂದರೆ ನೋಡಿ, ನೀವು ಈ ತರಹ ಒಂದು ಜಾಲರಿ ಸೌಟನ್ನು ತಗೊಂಡ್ಬಿಟ್ಟು ಅದರ ತೂತಿನಲ್ಲಿ ಒಂದು ಕಡ್ಡಿಯನ್ನು ಈ ತರಹ ಸಿಗಿಸ್ಕೋಬೇಕು. ಆಮೇಲೆ ಅದನ್ನು ಕೆಳಗಿನಿಂದ ಎಳ್ಕೊಂಡ್ಬಿಟ್ರೆ ಕೇವಲ ಎಲೆಗಳು ಮಾತ್ರ ಮೇಲೆ ಉಳಿಯುತ್ತೆ. ನೋಡಿ, ಇಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಕಡ್ಡಿ ಎಷ್ಟು ಬೇಗ ಸಪ್ರೇಟ್ ಆಯಿತು. ಇದರಲ್ಲಿ ಕೇವಲ ಎಲೆಗಳು ಮಾತ್ರ ಉಳಿಯುತ್ತೆ.
ನೋಡಿ, ಸೊಪ್ಪಿನ ಒಂದೊಂದೇ ಎಲೆಗಳನ್ನು ಬಿಡಿಸ್ಕೋತಾ ಹೋಗೋದಕ್ಕೆ ಎಷ್ಟೊಂದು ಟೈಮ್ ಆಗುತ್ತೆ ಅಲ್ವಾ? ಅದರ ಬದಲಿಗೆ ನೀವು ಈ ತರಹ ಮಾಡ್ತಾ ಹೋದರೆ ಬೇಗನೆ ಎಲೆಗಳನ್ನು ಸಪ್ರೇಟ್ ಮಾಡ್ಕೋಬಹುದು. ನೋಡಿ, ಇಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ, ಇದರಲ್ಲಿ ಕೇವಲ ಎಲೆಗಳಷ್ಟೇ ಬಂದಿದೆ, ಸ್ವಲ್ಪವೂ ಕಡ್ಡಿಯ ಭಾಗ ಬಂದಿಲ್ಲ. ಅದೇ ರೀತಿ ಇದರಲ್ಲಿ ಎಳೆಯದಂಥ ಕಡ್ಡಿ ಇದ್ದರೆ ನೀವು ಸಾರಿಗೆ ಹಾಕಬಹುದು. ನೀವು ನೆಕ್ಸ್ಟ್ ಟೈಮ್ ಮೆಂತೆ ಪರೋಟ ಮಾಡೋವಾಗ ಈ ಐಡಿಯಾನ ಫಾಲೋ ಮಾಡಿ ಬೇಗನೆ ಎಲೆಗಳನ್ನು ಬಿಡಿಸ್ಕೊಳ್ಬಹುದು. ಇನ್ನು ನೋಡಿ, ಶೇಂಗಾವನ್ನು ಹುರಿದಿರ್ತೀವಿ ಅಲ್ವಾ, ಚಟ್ನಿ ಪುಡಿ ಅಥವಾ ಚಟ್ನಿ ಇವುಗಳನ್ನು ಮಾಡೋದಕ್ಕೆ ಅಂತ. ಆಗ ಇದರ ಸಿಪ್ಪೆ ಬಿಡಿಸ್ಕೊಳ್ಳೋದು ಹೀಗೆ ಕೈಯಿಂದ ಬಿಡಿಸ್ತಾ ಹೋದರೆ ತುಂಬಾ ಸಮಯ ಹಿಡಿಯುತ್ತೆ. ಅದರ ಬದಲಿಗೆ ಒಂದು ಗುಂಡುಕಲ್ಲು ಅಥವಾ ಮಸಿಯೋ ಗುಂಡಿಂದ ಬೇಗನೆ ಬಿಡಿಸ್ಕೊಳ್ಬಹುದು. ಅದು ನಮ್ಮ ಮನೆಯಲ್ಲಿ ಇಲ್ಲ ಅನ್ನೋ ಅಂಥವರು ನೋಡಿ, ನಿಮಗಾಗಿ ಒಂದು ಐಡಿಯಾ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಚಿಕ್ಕ ಸ್ಟೀಲ್ ಬಟ್ಟಲ ತಗೊಂಡ್ಬಿಟ್ಟು ಅದನ್ನು ನೀವು ಶೇಂಗಾ ಮೇಲೆ ಈ ರೀತಿ ನೋಡಿ ಮಾಡ್ತಾ ಹೋಗಬೇಕು. ಇದರಿಂದ ಹುರಿದಿರುವಂತಹ ಶೇಂಗಾ ಎರಡು ಭಾಗ ಕೂಡ ಆಗುತ್ತೆ, ಹಾಗೇನೆ ಸಿಪ್ಪೆ ಕೂಡ ಬಿಡ್ತಾ ಬರುತ್ತೆ. ಹೀಗೆ ಮಾಡೋದ್ರಿಂದ ಹುರಿದಿರುವಂತಹ ಶೇಂಗಾದ ಸಿಪ್ಪೆ ತೆಗೆಯೋದು ಬೇಗನೆ ಆಗ್ಬಿಡತ್ತೆ. ನೋಡಿ, ಶೇಂಗಾದ ಸಿಪ್ಪೆಯನ್ನು ಬಿಡಿಸ್ಕೊಂಡ ನಂತರ ಇದನ್ನು ಸಪ್ರೇಟ್ ಮಾಡಬೇಕಾಗುತ್ತಲ್ವಾ? ಒಂದು ಮರದಲ್ಲಿ ಈ ರೀತಿ ಕೇರೋದ್ರಿಂದ ಸಿಪ್ಪೆ ಹಾಗೇನೆ ಶೇಂಗಾ ಬೀಜ ಸಪ್ರೇಟ್ ಆಗುತ್ತೆ. ಆದರೆ ಈ ತರಹ ಮೊರದಲ್ಲಿ ಮಾಡೋದಕ್ಕೆ ಬರೋಲ್ಲ ಅನ್ನೋ ಅಂಥವರು ಏನು ಮಾಡಬಹುದು ನೋಡಿ, ಇಂತಹ ಒಂದು ದೊಡ್ಡದಾದ ಜಾಲರಿ ಸೌಟನ್ನು ತಗೊಂಡ್ಬಿಟ್ಟು ಅದರಲ್ಲಿ ಶೇಂಗಾವನ್ನು ಹಾಕಿ ನೋಡಿ ಹೀಗೆ ಆಡಿಸ್ತಾ ಹೋಗಬೇಕು. ಹೀಗೆ ಮಾಡೋದ್ರಿಂದ ಶೇಂಗಾ ಮೇಲೆ ಉಳಿಯುತ್ತೆ, ಹಾಗೆಯೇ ಸಿಪ್ಪೆ ಎಲ್ಲ ಸಪ್ರೇಟಾಗಿ ಕೆಳಗೆ ಬೀಳುತ್ತೆ. ನೋಡ್ತಾ ಇದ್ದೀರಲ್ವ, ಸಿಪ್ಪೆ ಹಾಗೇನೆ ಶೇಂಗಾ ಎಷ್ಟು ಬೇಗನೆ ಸಪ್ರೇಟ್ ಆಯಿತು ಅಂತ. ಸ್ವಲ್ಪವೂ ಕೂಡ ಇದರಲ್ಲಿ ಸಿಪ್ಪೆಯ ಭಾಗ ಉಳಿಯೋದಿಲ್ಲ. ನೀವು ಈ ಐಡಿಯಾನ ಫಾಲೋ ಮಾಡಿ ನೋಡಿ. ಚಟ್ನಿ ಪುಡಿ ಮಾಡೋವಾಗ ಶೇಂಗಾ ಸಿಪ್ಪೆ ಬಿಡಿಸ್ಕೊಳ್ಳೋದು ತುಂಬಾ ಈಸಿ ಕೆಲಸ ಆಗೋಗುತ್ತೆ. ಎಲ್ಲರ ಮನೆಯಲ್ಲೂ ಈ ರೀತಿ ನೀರಿನ ಬಾಟಲಿಗಳು ಇದ್ದೇ ಇರುತ್ತೆ ಅಲ್ವಾ? ನೀರು ಖಾಲಿ ಆದಮೇಲೆ ಈ ಬಾಟಲ್ಗಳನ್ನು ಹೇಗೆ ಉಪಯೋಗಿಸಬಹುದು ಅಂತ ಈಗಾಗಲೇ ಎಷ್ಟೊಂದು ವಿಡಿಯೋನ ನಮ್ಮ ಚಾನಲ್ನಲ್ಲಿ ನೋಡಿರ್ತೀರ. ಇವತ್ತು ಕೂಡ ಈ ಬಾಟಲ್ಗಳ ಹೊಸ ಉಪಯೋಗ ಇಲ್ಲಿ ನಿಮಗೆ ಗೊತ್ತಾಗುತ್ತೆ. ಆದರೆ ಈ ಸಲ ಇಲ್ಲಿ ನಮಗೆ ಬಾಟಲ್ ಬದಲಿಗೆ ಬಾಟಲ್ನ ಕ್ಯಾಪ್ ಬಳಸ್ತಾ ಇದ್ದೀವಿ. ಅರೆ, ಈ ಪುಟಾಣಿ ಕ್ಯಾಪ್ಗಳು ಯಾವುದಕ್ಕೆ ಉಪಯೋಗಕ್ಕೆ ಬರುತ್ತೆ ಅನಿಸುತ್ತೆ ಅಲ್ವಾ? ಬನ್ನಿ ತೋರಿಸ್ತೀನಿ.
ಮೊದಲಿಗೆ 4-5 ಬಾಟಲ್ನ ಕ್ಯಾಪ್ಗಳನ್ನು ತೆಗೆದಿಟ್ಕೊಳ್ಳಿ. ಆ ನಂತರ ನಾನಿಲ್ಲಿ ಒಂದು ಪಾರ್ಸಲ್ನ ಡಬ್ಬಿ ಬಳಸ್ತಾ ಇದ್ದೀನಿ. ಈ ತರಹದ್ದು ಇರಲಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಇರುವಂತಹ ಯಾವುದೇ ವೇಸ್ಟ್ ಡಬ್ಬಿಯನ್ನುಗಳು ಕೂಡ ಬಳಸಬಹುದು. ಜೊತೆಗೆ ನಮಗಿಲ್ಲಿ ಸ್ವಲ್ಪ ಗ್ಲೂ ಬೇಕಾಗುತ್ತೆ. ಫೆವಿಕಾಲ್, ಫೆವಿಕ್ವಿಕ್ ಯಾವುದನ್ನಾದರೂ ಕೂಡ ಉಪಯೋಗಿಸಬಹುದು. ಈಗ ನೋಡಿ, ಸ್ವಲ್ಪ ಸ್ವಲ್ಪನೇ ಗ್ಲೂವನ್ನು ತಗೊಂಡ್ಬಿಟ್ಟು ಈ ರೀತಿ ಕ್ಯಾಪ್ನ ತಳಭಾಗಕ್ಕೆ ಹಚ್ಚಬೇಕು. ನಂತರ ಅದನ್ನು ಈ ರೀತಿ ಪಾರ್ಸಲ್ನ ಡಬ್ಬಿ ಒಳಗಡೆಗೆ ಅಂಟಿಸ್ಕೊಳ್ಳಿ. ಗ್ಲೂ ಇರಲಿಲ್ಲ ಅಂದರೆ ನೀವಿಲ್ಲಿ ಡಬಲ್ ಸೈಡೆಡ್ ಟೇಪ್ ಕೂಡ ಬಳಸಬಹುದು ನೋಡಿ. ಇದೇ ರೀತಿ ಇನ್ನೊಂದು ಕ್ಯಾಪನ್ನು ಕೂಡ ಒಂದ್ರ ಪಕ್ಕ ಒಂದರಂತೆ ಅಂಟಿಸ್ತಾ ಹೋಗಿ. ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ, ಒಂದಕ್ಕಿಂತ ಒಂದು ಸ್ವಲ್ಪ ಗ್ಯಾಪ್ನಲ್ಲಿ ಇರಬೇಕು. ಹೀಗೇನೆ ನಾನು ಈ ಪಾರ್ಸಲ್ನ ಡಬ್ಬಿ ಒಳಗಡೆಗೆ 6 ಕ್ಯಾಪ್ಗಳನ್ನು ಅಂಟಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇದೇ ತರಹದ ಬೆಸ್ಟ್ ಔಟ್ ಆಫ್ ವೇಸ್ಟ್ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ತುಂಬಾ ಸಿಗುತ್ತೆ. ಒಂದು ಸಲ ಪ್ಲೇ ಲಿಸ್ಟ್ ಚೆಕ್ ಮಾಡಿ ನೋಡಿ. ಈಗ ನೋಡಿ, ನಾನು ಈ ಡಬ್ಬಿ ಒಳಗಡೆಗೆ 6 ಕ್ಯಾಪನ್ನು ಅಂಟಿಸಿ ಆಗಿದೆ. ಇದು ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡಬೇಕು. ಇದು ಒಂದು ಅರ್ಧ ಗಂಟೆ ಡ್ರೈ ಆದ ನಂತರ, ಅಂದರೆ ಎಲ್ಲ ಕ್ಯಾಪ್ಗಳು ಡಬ್ಬಿಗೆ ಸರಿಯಾಗಿ ಅಂಟ್ಕೊಂಡ ನಂತರ ಹೀಗೆ ನೋಡಿ, ಇದ್ರ ಒಳಗಡೆಗೆ ಒಂದೊಂದಾಗಿ ಮೊಟ್ಟೆಯನ್ನು ಇಡ್ತಾ ಹೋಗಬಹುದು. ಒಂದೊಂದು ಕ್ಯಾಪ್ನಲ್ಲಿ ಕರೆಕ್ಟಾಗಿ ಒಂದೊಂದು ಎಗ್ ನಿಲ್ಲುತ್ತೆ. ಎಗ್ಗಳನ್ನು ಹಾಗೇನೆ ಒಂದು ಬಾಕ್ಸ್ನಲ್ಲಿ ಅಥವಾ ಬೌಲ್ನಲ್ಲಿ ಇಟ್ಟರೆ ಆ ಕಡೆ ಈ ಕಡೆ ಅಲ್ಲಾಡಿ ಒಡೆದು ಹೋಗೋ ಚಾನ್ಸಸ್ ಇರುತ್ತಲ್ವಾ. ಅದರ ಬದಲಿಗೆ ನೀವು ಈ ತರಹ ಕ್ಯಾಪ್ಗಳನ್ನು ಜೋಡಿಸಿ ಅದ್ರ ಒಳಗಡೆ ಇಟ್ಟರೆ ನೋಡಿ, ಹೀಗೆ ಫ್ರಿಜ್ನಲ್ಲಿ ಕೂಡ ಇಡಬಹುದು ಅಥವಾ ಅಡುಗೆ ಮನೆ ಕೌಂಟರ್ ಮೇಲೆ ಕೂಡ ಇಡಬಹುದು. ಹೀಗೆ ಇಡೋದ್ರಿಂದ ಒಂದಕ್ಕೊಂದು ಎಗ್ ತಾಗೋದಿಲ್ಲ, ಹಾಗಾಗಿ ಒಡೆಯೋ ಚಾನ್ಸಸ್ ಕೂಡ ಇರೋದಿಲ್ಲ. ನೀವು ಈ ಐಡಿಯಾನ ಟ್ರೈ ಮಾಡಿ ನೋಡಿ. ಇನ್ನು ಎಲ್ಲರ ಮನೆಯಲ್ಲೂ ಮಿಕ್ಸಿಯನ್ನು ಉಪಯೋಗಿಸ್ತಾನೆ ಇರ್ತೀವಿ ಅಲ್ವಾ. ಆ ಮಿಕ್ಸರ್ನ ಮಿಷಿನ್ ಇರುತ್ತಲ್ವ ನೋಡಿ, ಈ ತರಹ ಕೆಳಗಡೆ ಗ್ಯಾಪೇ ಇರೋದಿಲ್ಲ. ಇದನ್ನು ನಾವು ಟೇಬಲ್ ಮೇಲೆ ಅಥವಾ ಕಟ್ಟೆ ಮೇಲೆ ಇಟ್ಟಾಗ ಪೂರ್ತಿ ಅದಕ್ಕೆ ತಾಗಿ ಹೋಗ್ಬಿಟ್ಟಿರುತ್ತಲ್ಲ. ಹೀಗೆ ಇಡೋದ್ರ ಬದಲಿಗೆ ನಾವಿಲ್ಲಿ ವೇಸ್ಟ್ ಆಗಿರುವಂತಹ ಕ್ಯಾಪ್ಗಳನ್ನು ಬಳಸಬಹುದು. ನೋಡಿ, ಈ ಕ್ಯಾಪ್ನ ಮೇಲೆ ನೀವು ಅಂಟನ್ನು ಹಚ್ಚಿ ಇದನ್ನು ಈ ಮಿಕ್ಸರ್ನ ತಳದಲ್ಲಿ ಈ ತರಹ ನೋಡಿ ಜೋಡಿಸ್ತಾ ಹೋಗಬೇಕಾಗತ್ತೆ. ಇದೇ ತರಹ ಮಿಕ್ಸರ್ ಮೆಷಿನಿನ 4 ಭಾಗದಲ್ಲಿ 4 ಕ್ಯಾಪ್ಗಳನ್ನು ನೋಡಿ ಹೀಗೆ ಅಂಟಿಸ್ಬೇಕು. ಹೀಗೆ ಮಾಡೋದ್ರಿಂದ ಮಿಕ್ಸರ್ ಮೆಷಿನನ್ನು ಟೇಬಲ್ ಮೇಲೆ ಇಡೋದಕ್ಕೂ ಸರಿ ಹೋಗುತ್ತೆ, ಹಾಗೆಯೇ ಕ್ಲೀನ್ ಮಾಡ್ಕೊಳೋದಕ್ಕೂ ಕೂಡ ಚೆನ್ನಾಗಿರುತ್ತೆ.
ಕೆಲವು ಮಿಕ್ಸರ್ನ ಮೆಷಿನ್ಗಳಿಗೆ ಈ ರೀತಿ ಬುಷಸ್ಗಳನ್ನು ಕೊಟ್ಟಿರ್ತಾರೆ, ಕೆಲವಕ್ಕೆ ಕೊಟ್ಟಿರೋದಿಲ್ಲ. ಅಂತಹ ಮಿಕ್ಸರ್ನ ಮೆಷಿನ್ಗಳಿಗೆ ನಾವು ಈ ರೀತಿ ಕ್ಯಾಪ್ನಿಂದಾನೇ ಒಂದು ಬುಷಸ್ನ ಮಾಡ್ಕೋಬಹುದು. ವೇಸ್ಟ್ ಅಂತ ಬಿಸಾಕುವ ನೀರಿನ ಬಾಟಲ್ ಕ್ಯಾಪ್ಗಳನ್ನು ಕೂಡ ಹೇಗೆ ಉಪಯೋಗಿಸಬಹುದು ಅಲ್ವಾ? ಇನ್ನು ನೋಡಿ, ಈ ತರಹ ಎಣ್ಣೆಯ ಕ್ಯಾನ್ಗಳಿರುತ್ತಲ್ವಾ, ಎಣ್ಣೆ ಖಾಲಿ ಆದ ನಂತರ ಇವುಗಳನ್ನು ಹಾಗೇನೆ ಬಿಸಾಕ್ಬಿಡ್ತೀವಿ. ಆದರೆ ನೀವು ನಮ್ಮ ಚಾನಲ್ನ ಒಮ್ಮೆ ರೆಗ್ಯುಲರ್ ಆಗಿ ನೋಡಿ, ಎಣ್ಣೆ ಕ್ಯಾನ್ಗಳನ್ನು ಯಾವ ರೀತಿ ಬಳಸಬಹುದು ಅಂತ ತುಂಬಾ ವಿಡಿಯೋಗಳು ಸಿಗುತ್ತೆ. ಇದರಲ್ಲಿ ನೋಡಿ, ಕ್ಯಾನ್ಗೂ ಹಾಗೆ ಕ್ಯಾಪಿನ ನಡುವೆ ಈ ತರಹ ರಿಂಗ್ ಇರುತ್ತಲ್ವಾ, ಆ ರಿಂಗ್ಗಳನ್ನು ನಾನಿಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಹೀಗೆ ಸ್ವಲ್ಪ ಚಾಕುನ ಸಹಾಯದಿಂದ ಈ ರಿಂಗನ್ನ ತೆಗೆದಿಟ್ಕೋಬಹುದು. ಅರೆ, ಈ ರಿಂಗ್ನಲ್ಲಿ ಏನು ಮಾಡಬಹುದು ಅಂತ ನಿಮಗೆ ಅನಿಸುತ್ತೆ ಅಲ್ವಾ? ಬನ್ನಿ ಈಗ ತೋರಿಸ್ತೀನಿ. ಆದರೆ ಇದರಿಂದ ಏನೇ ಮಾಡೋದಕ್ಕೂ ಮೊದಲು ಇವುಗಳನ್ನು ಸೋಪು ಹಚ್ಚಿ ತೊಳೆದಿಟ್ಕೋಬೇಕು. ಯಾಕೆ ಅಂದರೆ ಇದರಲ್ಲಿ ಎಣ್ಣೆ ಜಿಡ್ಡು ಇರುತ್ತಲ್ವಾ. ನೋಡಿಲ್ಲಿ ನಾನು ಇದೇ ರೀತಿ 5-6 ರಿಂಗ್ಗಳನ್ನು ತೊಳೆದು ಇಟ್ಕೊಂಡಿದ್ದೀನಿ. ವಾರ್ಡ್ರೋಬ್ಗಳಲ್ಲಿ ಈ ರೀತಿ ಬಟ್ಟೆಗಳು ಫುಲ್ ಆಗೋಗ್ಬಿಟ್ಟಿರುತ್ತಲ್ವ, ಆಗ ನಾವು ಈ ರಿಂಗ್ಗಳನ್ನು ಬಳಸಿ ಇಲ್ಲಿ ಜಾಗನ ಹೆಚ್ಚಿಗೆ ಮಾಡ್ಕೋಬಹುದು. ಹೇಗೆ ಅಂತ ಗೊತ್ತಾ? ನೋಡಿ, ಒಂದು ಹ್ಯಾಂಗರ್ನ ತಗೊಂಡ್ಬಿಟ್ಟು ಅದ್ರ ಒಳಗಡೆ ಈ ರಿಂಗನ್ನು ಈ ರೀತಿಯಾಗಿ ಸಿಗಿಸ್ಕೊಳ್ಳಿ. ಆ ನಂತರ ಈ ರಿಂಗ್ ಒಳಗಡೆಗೆ ಇನ್ನೊಂದು ಹ್ಯಾಂಗರ್ನ ಸಿಗಿಸ್ಬೇಕು. ನೋಡಿ, ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಒಂದು ರಿಂಗನ್ನು ಒಂದು ಹ್ಯಾಂಗರ್ ಒಳಗೆ ಸಿಗಿಸಿ, ಆ ನಂತರ ಆ ರಿಂಗ್ ಒಳಗಡೆಗೆ ಇನ್ನೊಂದು ಹ್ಯಾಂಗರನ್ನು ಸಿಗಿಸ್ಬೇಕು. ಇದೇ ರೀತಿ ನೀವು ಒಂದೊಂದು ಹ್ಯಾಂಗರ್ಗೂ ಒಂದೊಂದು ರಿಂಗ್ ಹಾಕ್ಕೊತಾ ಹೋದರೆ ಆಮೇಲೆ ಪ್ರತಿಯೊಂದು ರಿಂಗ್ ಒಳಗೂ ಇನ್ನೊಂದು ಹ್ಯಾಂಗರ್ನ ಸಿಗಿಸ್ತಾ ಹೋಗಬಹುದು. ಹೀಗೆ ಮಾಡೋದ್ರಿಂದ ನಿಮ್ಮ ವಾರ್ಡ್ರೋಬ್ನಲ್ಲಿ ಎಷ್ಟೊಂದು ಜಾಗದ ಉಳಿತಾಯ ಆಗುತ್ತೆ ಗೊತ್ತಾ? ಅಷ್ಟರಲ್ಲಿ ನೀವು ಮತ್ತೆ ಬೇರೆ ಬಟ್ಟೆಗಳನ್ನು ಜೋಡಿಸಿ ಇಟ್ಕೋಬಹುದು. ನೋಡಿ, ಹೀಗೆ ಇದು ಒಂದೇ ಹ್ಯಾಂಗರ್ ಹಾಕುವ ಜಾಗದಲ್ಲಿ ಒಂದಕ್ಕೊಂದು ಸೇರಿಸಿರೋದ್ರಿಂದ ಎಷ್ಟೊಂದು ಶರ್ಟ್ಗಳು ಅಷ್ಟರಲ್ಲೇ ಹೋಗಿಬಿಡುತ್ತೆ. ನೋಡಿ, ಇಲ್ಲಿ ನಿಮಗೆ ಕ್ಲಿಯರ್ ಆಗಿ ತಿಳಿತಾ ಇದೆ ಅಲ್ವಾ? ಈ ಎಲ್ಲ ಐಡಿಯಾಗಳು ಖಂಡಿತ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗಿದ್ರೆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.